ಒಂದು ಕೋಳಿ ಬಹಳ ಅಟ್ವಾದಿ ಅಕ್ಕ. ಬುಟ್ಟಿಯಲ್ಲಿ ಹಾಕಿದ್ರೆ ಹಿಂದ್ಗಡೆಯಿಂದ ಆಚೆ ಬಂದ್ಬಿಡ್ತಾ ಇತ್ತು. ಸರಿ ಅಂತ ಪಂಜರ ಮಾಡಿಸಿ ಹಾಕಿದೆ. ಪಂಜರದ ಹಿಂದಿನ ಡೋರ್ ತೆಗೆದುಕೊಂಡು ಆಚೆ ಬಂದುಬಿಡ್ತು. ಇನ್ನೇನು ನನ್ನ ಕೋಪ ಬಂದುಬಿಡ್ತು. ಚೆನ್ನಾಗಿ ಕಡಿದು ಸಾಂಬಾರು ಮಾಡಿಕೊಂಡು ತಿಂದೆ. ಆವಾಗಲೂ ಅದು ಸುಮ್ಮನೆ ಬಿಡಲಿಲ್ಲ. ಮೇಲಿಂದ ತಿಂದೆ, ಕೆಳಗಿಂದ ಹೊರಗೆ ಹೋಗ್ಬಿಡ್ತು. ಫ್ರೆಂಡ್ಸ್, ದಪ್ಪ ಆಗೋರು ಸಣ್ಣ ಆಗಬೇಕಂದ್ರೆ ಈ ಎಕ್ಸಸೈಸ್ ಮಾಡಿ. Left, right, left, right, left, right 4 ಸತಿ ಮಾಡಿ. ಇದನ್ನು ಯಾರಾದರೂ ಬಂದು ಊಟ ಮಾಡ್ತೀಯಾ ಅಪ್ಪ ಅಂತ ಕೇಳಿದಾಗ ಈ ಎಕ್ಸಸೈಸ್ ಮಾಡಿ, ಸಣ್ಣ ಆಗ್ಬಿಡ್ತೀರ.